ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ನಾನಿವತ್ತು ಮನೆಯಲ್ಲೇ ಅರಿಶಿನ ಪುಡಿನ ಹೇಗೆ ತಯಾರು ಮಾಡೋದು ಅಂತ ಅಂದ್ಬಿಟ್ಟು ಇವತ್ತು ತೋರಿಸ್ತಾ ಇದ್ದೀನಿ. ಇದು ನಿಮ್ಮೆಲ್ಲ ಗೊತ್ತೇ ಇದೆ, ನಾನು ಅಮ್ಮನ ಮನೆಗೆ ಹೋದಾಗ ಅಲ್ಲಿಂದ ತೊಗೊಂಡು ಬಂದಿದ್ದೆ. ಇದು ಬಂದು ಹಸಿದು ಅರಿಶಿನ. ಇದು ಇವಾಗ ಹೇಗೆ ಮಾಡೋದಂತ ಹೇಳಿ ನೋಡೋಣ. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಅರಿಶಿನ ಪುಡಿ. ಕಲ್ಲರಂತೂ ಸೂಪರಾಗಿದೆ. ಬನ್ನಿ ಹೇಗೆ ಮಾಡೋದಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಸ್ಗಳು ರನ್ ಆಗ್ತವೆ. ವೀಡಿಯೋಸ್ ರನ್ ಆದಂಗೆಲ್ಲ ನಮಗೂ ಕೂಡ ವೀಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಟ್ ಆಗುತ್ತೆ. ಹಾಗಾಗಿ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನಾನು ಅಲ್ಲೇ ಅಮ್ಮನ ಮನೆಯಿಂದನೇ ತೊಳ್ಕೊಂಡು ಬಂದಿದ್ದೆ ಅರಿಶಿನ. ಏನು ಅರಿಶಿನದ ಕೊನೆ ನೋಡಿದ್ರಿ ಅಲ್ಲ, ಅದರಲ್ಲಿ ಮಣ್ಣೆಲ್ಲ ಜಾಸ್ತಿ ಇರುತ್ತೆ ಅಲ್ಲ, ಹಾಗಾಗಿ ಅಲ್ಲೂ ಸ್ವಲ್ಪ ತೊಳೆದು ಒಣಗಾಕಿದ್ದೆ. ಮತ್ತು ಇವಾಗ ಇಲ್ಲೂ ಕೂಡ ನಾನು ತೊಳಿತಾ ಇದ್ದೀನಿ. ಅದರಲ್ಲಿ ತುಂಬ ಅಂದರೆ ತುಂಬ ಮಣ್ಣಿರುತ್ತೆ, ಏನೋ ಚಿಕ್ಕ ಚಿಕ್ಕದೆಲ್ಲ ಇರುತ್ತೆ ನೋಡಿ, ಅದ್ರ ಸಂದಿಲೆಲ್ಲ ಮಣ್ಣಿರುತ್ತೆ. ಸುಮಾರು ಒಂದೆರಡು ಸಲ ತೊಳೆದಿದ್ದೆ. ಎರಡು ಸಲ ತೊಳೆದ್ರೂ ತುಂಬ ಅಂದರೆ ತುಂಬ ಮಣ್ಣಿತ್ತು. ಇದು ಏನು ಚಿಕ್ಕ ಚಿಕ್ಕದು ಗಡ್ಡೆ ಇದೆ ನೋಡಿ, ಬೇರಿದೆ ನೋಡಿ, ಅಲ್ಲೆಲ್ಲ ಮಣ್ಣಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಪೂರ್ತಿ ಮಣ್ಣಿಲ್ದಂಗೆ ತೊಳೆದಿದ್ದೀನಿ. ಮತ್ತು ಇದ್ರದ್ದು ಮೇಲ್ಗಡೆ ಸ್ವಲ್ಪ ಗಟ್ಟಿ ಗಟ್ಟಿ ಸಿಪ್ಪೆ ಇರೋ ಅಂಥದ್ದನ್ನೆಲ್ಲ ನಾನಿಲ್ಲಿ ತೆಗಿತಾ ಇದ್ದೀನಿ. ನೀವು ಈ ಥರ ಕೈಯಿಂದ ಬೇಕಾದ್ರೂ ತೆಗಿಬೋದು. ಎಲ್ಲ ಸಿಪ್ಪೆನೂ ತೆಗ್ದಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಯಾವುದು ಸ್ವಲ್ಪ ದಪ್ಪ ದಪ್ಪ ಕಾಣುತ್ತೆ ನೋಡಿ ಅಂಥದ್ರೊಂದು ಮಾತ್ರ ಸಿಪ್ಪೆ ತೆಗ್ದಿದ್ದೀನಿ ನೋಡಿ. ಈ ಥರ ಬೇರೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಮುರಿಬೇಕು. ಚಿಕ್ಕ ಚಿಕ್ಕದೆಲ್ಲ ಮುರಿದ್ರೆ ಅದರ ಸಂದಿಲೆಲ್ಲ ಮಣ್ಣಿರುತ್ತೆ. ಮತ್ತು ಇಲ್ಲಾಂದರೆ ನೀವು ಒಂದು ಚಾಕುಯಿಂದನೂ ಬೇಕಾದರೆ ನೀವು ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗಿಬೋದು. ನಾನಿಲ್ಲಿ ಯಾವುದು ಕೂಡ ಜಾಸ್ತಿ ತೆಗೆದಿಲ್ಲ, ಸ್ವಲ್ಪ ದಪ್ಪ ದಪ್ಪದ ಏನಿರುತ್ತೆ ನೋಡಿ ಅದರದ್ದು ಮಾತ್ರ ನಾನಿಲ್ಲಿ ತೆಗ್ದೀನಿ. ಆದ್ರೂ ಎಷ್ಟು ಮಣ್ಣು ಬಿಡ್ತಾ ಇದೆ ನೋಡಿ, ಅದು ಚಿಕ್ಕ ಚಿಕ್ಕದೆಲ್ಲ ಅದ್ರಾಗೆ ಸೇರ್ಕೊಂಡಿರುತ್ತೆ ನೋಡಿ. ನೋಡಿ ಈ ಥರ ದಪ್ಪ ದಪ್ಪ ಗಡ್ಡೆ ಇರೋದನ್ನೆಲ್ಲ ಸ್ವಲ್ಪ ಚಾಕುಯಿಂದ ನಾನಿಲ್ಲಿ ತೆಗಿತಾ ಇದ್ದೀನಿ. ಇಲ್ಲಿ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಪಾತ್ರೆಯಲ್ಲಿ ನೀರು ಕುದೀಲಿಕ್ಕೆ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ನೀರು ಚೆನ್ನಾಗಿ ಕುದಿಬೇಕಾದ್ರೆ ನಾವು ಅರಿಶಿನ ಕೊನೆನ ಹಾಕಬೇಕು. ಇದು ತುಂಬ ಕುದೀತಾ ಇರಬೇಕು. ನೀರು ಕುದೀತಾ ಇರುವಾಗಲೇ ಅರಿಶಿನ ಕೊಂಬನ್ನು ಹಾಕಬೇಕು. ಇದನ್ನು ಸುಮಾರು ಒಂದು 10 ನಿಮಿಷ ಅಷ್ಟು ನಾನು ಇದನ್ನು ಬೇಯಿಸ್ಕೊಂಡಿದ್ದೀನಿ. ಒಬ್ಬೊಬ್ಬರು ಹಾಗೆ ಮಾಡ್ತಾರೆ, ಬೇಯಿಸ್ದಂಗೆ ಹಾಗೆ ಡೈರೆಕ್ಟಾಗಿ ಒಣಗಿಸಿ ಪುಡಿ ಮಾಡ್ತಾರೆ. ಆ ಥರ ಪುಡಿ ಮಾಡೋದ್ರಿಂದ ಬೇಗ ಹುಳ ಆಗುತ್ತೆ ಮತ್ತು ಕಲ್ಲರ್ ಬರೋದಿಲ್ಲ, ಕಲ್ಲರ್ ಅಷ್ಟಾಗಿ ಕಲ್ಲರ್ ಬರೋದಿಲ್ಲ ಮತ್ತು ಬೇಗ ಹುಳ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ. ಈ ಬೇಯಿಸಿದಷ್ಟು ಅರಿಶಿನ ಕಲ್ಲರ್ ಚೆನ್ನಾಗಿ ಬರುತ್ತೆ ನೋಡಿ. ನಿಮಗೆ ಇಲ್ಲಿ ಅದು ನೀರು ಸ್ವಲ್ಪ ಬಿಸಿ ಆದಂಗೆ ಆದಂಗೆ ನಿಮಗೆ ಗೊತ್ತಾಗ್ತಿರ್ಬೋದು ಕಲ್ಲರ್ ಯಾವ ಥರ ಬಿಟ್ಕೊತಾ ಇದೆ ಅಂತ ಅಂದ್ಬಿಟ್ಟು.
ಸುಮಾರು ಒಂದು 10 ನಿಮಿಷದಷ್ಟು ಬೇಯಿಸ್ಕೋಬೇಕು. ಆವಾಗ ನಮಗೆ ಚೆನ್ನಾಗಿ ಬೇಯುತ್ತೆ ಇದು ಅರಿಶಿಣದ ಕೊಂಬು. ಯಾಕಂದರೆ ಹಸಿದಲ್ವಾ, ಹಾಗಾಗಿ ಬೇಗ ಬೇಯುತ್ತೆ. ನೀವು ಒಣಗಿದ ಅರಿಶಿನ ಕೂಡ ಬೇಕಾದರೆ ಮಾಡ್ಬೋದು. ಒಣಗಿದ ಅರಿಶಿನ ಒಂದು ರಾತ್ರಿ ಪೂರ್ತಿ ನೆನೆ ಇಡಬೇಕು. ನೆನೆ ಇಟ್ಟು ಸೇಮ್ ಇದೇ ಥರ ನೀವು ಬೇಕಾದರೆ ಮಾಡ್ಕೊಳ್ಬೋದು. ನೋಡಿ, ಈ ಥರ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಈ ಥರ ಕೈ ಆಡಿಸ್ತಾ ಇದ್ದರೆ ಎಲ್ಲ ಪೂರ್ತಿ ಬೇಯುತ್ತೆ, ಎಲ್ಲ ಕಡೆನೂ ಬೇಯುತ್ತೆ. ಇವಾಗ ಒಂದು ಮುಚ್ಚಳನ ಮುಚ್ಚಿಬಿಡೋಣ. ಅಂದರೆ ಕಮ್ಮಿ ಉರಿ ಇಟ್ಕೊಂಡು ಆ ಮುಚ್ಚಳನ ಮುಚ್ಚಿಬಿಟ್ರೆ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ ಅದು. ನೋಡಿ, ಕಲ್ಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಕಲ್ಲರೆಲ್ಲ ಬಿಟ್ಕೊತಾ ಇದೆ. ಇದು ಮೇಲ್ಗಡೆ ಎಲ್ಲ ಏನು ನೊರೆ ಬರ್ತಾ ಇದೆ ನೋಡಿ, ಅದನ್ನೆಲ್ಲ ತೆಗಿಬೇಕು. ಇದನ್ನು ಸಣ್ಣ ಉರಿಲೇ ಬೇಯಿಸ್ಕೋಬೇಕು. ಸಣ್ಣ ಉರಿಲೇ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಂಡ್ರೆ ಅದು ಚೆನ್ನಾಗಿ ಬೇಯುತ್ತೆ. ನೋಡಿ, ಇವಾಗ ಒಂದು ಮುಚ್ಚಳನ ಮುಚ್ಚಿ ಕಮ್ಮಿ ಉರಿನಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಪೂರ್ತಿ ಬೆಂದಿರುತ್ತೆ. ನೋಡಿ, ಇವಾಗೆಲ್ಲ ಬೆಂದಿದೆ. ನಾನಿಲ್ಲಿ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದನ್ನು ನಾನು ಇನ್ನೂ ತೋರಿಸ್ತೀನಿ ನಿಮಗೆ. ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದು ಅರಿಶಿನದ್ದು ನಾವು ಬೇಯಿಸೋದಕ್ಕಿಂತ ಮುಂಚೆನೇ ಒಂದು ಕಲರ್ ಇರುತ್ತೆ, ಈ ಥರ ಬೆಂದ ಮೇಲೇ ಒಂದು ಕಲರ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕೆಂಪಾಗಿದೆ ಅಂತ ನೋಡಿ. ಇವಾಗ ನಾನಿಲ್ಲಿ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈಗ ಇದು ಸ್ವಲ್ಪ ತಣ್ಣಗಾಗಿದೆ. ಆಮೇಲೆ ಈಗ ನಾನು ಇದನ್ನ ಸೋಸ್ಕೊಳ್ತಾ ಇದ್ದೀನಿ. ಒಂದು ಜರಡಿಗೆ ಹಾಕ್ಕೊಂಡು ಸೋಸ್ಕೊಂಡ್ಬಿಟ್ರೆ ಅದು ಪೂರ್ತಿ ಒಣಗಿಬಿಡುತ್ತೆ, ಸ್ವಲ್ಪ ಡ್ರೈ ಆಗಿಬಿಡುತ್ತೆ. ಅಂದರೆ ತುಂಬ ಅಂದರೆ ತುಂಬ ಬಿಸಿ ಇರುತ್ತೆ, ಮತ್ತು ಅದು ನೀರು ಮುಟ್ಟಕ್ಕೆ ಹೋಗಬಾರ್ದು. ತಣ್ಣಗಾದ್ಮೇಲೆ ಈ ಥರ ಸ್ವಲ್ಪ ಸೋಸ್ಕೊಳ್ಬೇಕು ನೀರೆಲ್ಲ. ಕಲರ್ ನೋಡಿ ಯಾವ ಥರ ಕಾಣ್ತಾ ಇದೆ. ಅದು ಅರಿಶಿನದ್ದು ಎಲ್ಲ ಬೆಂದು ಬೆಂದು ಅದು ಕಲರೆಲ್ಲ ಹೆಂಗೆ ಬಿಟ್ಕೊಂಡಿದೆ ನೋಡಿ. ನಾವು ಪುಡಿ ಮಾಡಿದ್ಮೇಲೂ ಅಷ್ಟೇ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಇದು ಅರಿಶಿನ. ನೋಡಿ, ಇನ್ನೂ ಕೂಡ ಬಿಸಿ ಇದೆ. ಈ ಇಷ್ಟು ಬಿಸಿ ಇರುವಾಗಲೇ ಸ್ವಲ್ಪ ನೀರನ್ನು ಸೋಸ್ಕೊಂಡ್ಬಿಡ್ಬೇಕು. ಅದು ಅರಿಶಿನದ್ದು ಎಲ್ಲ ನೀರೆಲ್ಲ ಡ್ರೈ ಆಗೋ ಥರ ಸೋಸ್ಕೊಂಡ್ಬಿಡ್ಬೇಕು.
ನೋಡಿ, ಇವಾಗ ನಾನು ಇದೆಲ್ಲ ಸ್ವಲ್ಪ ಸೋಸ್ಕೊಂಡಿದ್ನಲ್ಲ, ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು ನೋಡಿರಿ ಬಿಸಿ ಎಷ್ಟು <laughs> ಅದು ಹೊಗೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಅಂದರೆ ಒಂದು ಸ್ವಲ್ಪ ನಾವು ಮುಟ್ಟಿದ್ರೆ ಉಗುರು ಬೆಚ್ಚಗಿರುತ್ತೆ ನೋಡಿ, ಆ ಥರ ಅಲ್ಲಿವರೆಗೂ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಮುರಿದ್ರೆ ಯಾವ ಥರ ಕಟ್ಟಾಗ್ತಾ ಇದೆ. ಈಗ ನಾನು ಇಲ್ಲಿ ಏನು ಕೊಬ್ಬರಿ ತುರಿಯೋದಿರುತ್ತೆ ನೋಡಿ, ಅದರಲ್ಲಿ ನಾನಿಲ್ಲಿ ತುರ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಸ್ಲೈಸ್ ಥರ ಬೇಕಾದರೆ ಪೀಸ್ ಪೀಸ್ ಬೇಕಾದರೂ ಮಾಡ್ಕೊಳ್ಬೋದು. ನಾವು ಏನು ಆಲೂಗಡ್ಡೆ ಅದನ್ನೆಲ್ಲ ಸ್ಲೈಸ್ ಮಾಡ್ತೀವಿ ನೋಡಿ, ಆ ಥರ ಬೇಕಾದ್ರೂ ಒಂದು ಚಾಕುನಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ಮಿಕ್ಸಿನಲ್ಲೇ ಪುಡಿ ಮಾಡ್ಕೊಳ್ಳೋಣ ಮನೆಯಲ್ಲೇ ಅಂತ ಅಂದ್ಬಿಟ್ಟು ಇದರಲ್ಲಿ ತುರಿತಾ ಇದ್ದೀನಿ. ಈಸಿಯಾಗಿ ತುರಿಬೋದು, ನಾವು ಕೊಬ್ಬರಿ ತುರಿತೀವಿ ನೋಡಿ, ಅದರಲ್ಲಿ ಈಸಿಯಾಗಿ ತುರಿಬೋದು. ಯಾಕಂದರೆ ಅದು ಹಸಿ ಇರುತ್ತೆ ಅಲ್ಲ, ಹಾಗಾಗಿ ಈಸಿಯಾಗಿ ಬರುತ್ತೆ. ಏನು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಇದು ಮಿಕ್ಸಿನಲ್ಲಿ ಪುಡಿ ಮಾಡೋದ್ರಿಂದ ಅದಕ್ಕಾಗಿ ನಾನಿಲ್ಲಿ ತುರಿತಾ ಇದ್ದೀನಿ. ಅದು ಇನ್ನೂ ಒಣಗಿದ ಮೇಲೆ ಇನ್ನೂ ಸಣ್ಣ ಸಣ್ಣ ಪೀಸ್ ಆಗುತ್ತೆ, ಎಲ್ಲ ಪೂರ್ತಿ ಒಣಗಿದ ಮೇಲೆ. ನಾನು ತೋರಿಸ್ತೀನಿ ನಿಮಗೆ ಆಮೇಲೆ ಒಣಗಿದ ಮೇಲೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಯಾಕಂದರೆ ನಾನು ಜಿನ್ನಿಗೆ ಕೊಡೋಣ ಅಂತ ಅಂದರೆ ಅಲ್ಲಿ ಖಾರದ ಪುಡಿ ಎಲ್ಲ ಹಾಕಿರ್ತಾರೆ ನೋಡಿ, ಮೆಣಸಿನ್ಕಾಯಿ ಮತ್ತು ಸಾಂಬಾರು ಪುಡಿಗೆಲ್ಲ ಹಾಕಿರ್ತಾರೆ ನೋಡಿ, ಅದ್ರ ಮೇಲೆ ಇದನ್ನು ಹಾಕ್ಬಿಡ್ತಾರೆ. ಇದು ಮುಖಕ್ಕೆ ಹಚ್ಕೊಳ್ಳೋದಕ್ಕೂ ಬರುತ್ತೆ. ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಇದು, ಯಾಕಂದರೆ ಮನೆಯಲ್ಲೇ ಮಾಡಿರೋದಲ್ಲ, ಅರಿಶಿನ ಪುಡಿ ಚೆನ್ನಾಗಿರುತ್ತೆ, ಅರಿಶಿನ ಕೊನೆಯಿಂದನೇ ಮಾಡಿರೋದಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಫೇಸ್ಗೂ ಹಚ್ಕೊಳಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಮನೆಯಲ್ಲೇ ಪುಡಿ ಮಾಡ್ತಾಯಿದ್ದೀನಿ. ಮಿಲ್ಲಲ್ಲಾದರೆ ಅದು ಖಾರದ ಪುಡಿ ಎಲ್ಲ ಹಾಕಿರ್ತಾರೆ ನೋಡಿ, ಅದು ಮತ್ತೆ ಖಾರ ಖಾರ ಆಗುತ್ತೆ, ಮತ್ತು ಮುಖಕ್ಕೆಲ್ಲ ಹಚ್ಕೊಂಡಾಗ ಉರಿ ಬರುತ್ತೆ ಅಲ್ಲ, ಹಾಗಾಗಿ ನಾನಿಲ್ಲಿ ಮನೆಯಲ್ಲೇ ಮಿಕ್ಸಿನಲ್ಲೇ ಪುಡಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ತುರ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ. ಇದನ್ನೆಲ್ಲ ತುರಿಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನಮಗೆ ಚೆನ್ನಾಗಾಗಬೇಕು ಅಂತಂದರೆ ಸ್ವಲ್ಪ ಕಷ್ಟಪಡೋದ್ರಲ್ಲಿ ಏನು ತಪ್ಪೇನಿಲ್ಲ ಅಲ್ವಾ. ನಾವೀಗ ಇದನ್ನು ಪುಡಿ ಮಾಡಿದ ಮೇಲೆ ನಮ್ಮ ಸ್ಕಿನ್ಗೆ ಹಚ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ನಮ್ಮ ಸ್ಕಿನ್. ಹಾಗಾಗಿ ದಿನ ರಾತ್ರಿ ಹಚ್ಕೊಂಡ್ರೆ ಸಾಕು, ಬೆಳಗ್ಗೆ ಎದ್ದು ನೋಡಿದ್ರೆ ಒಂದು ಸ್ವಲ್ಪ ಸ್ಕಿನ್ ಗ್ಲೋ ಬಂದಿರುತ್ತೆ. ಹಾಗಾಗಿ ಮತ್ತು ಪಿಂಪಲ್ ಏನಾದರೂ ಇದ್ದರೆ ಅದು ಕೂಡ ಹೋಗುತ್ತೆ, ಮತ್ತು ಪಿಂಪಲ್ ಮಾರ್ಕ್ಸ್ ಇದ್ದರೆ ಅದು ಕೂಡ ಹೋಗುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಪುಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ತುರಿತಾ ಇದ್ದೀನಿ. ಮಿಲ್ಲಿಗೆ ಕೊಡೋದಿದ್ರೆ ಇಷ್ಟು ತುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಚಾಕುನಲ್ಲಿ ಸ್ಲೈಸ್ ಥರ ಮಾಡ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಪೀಸ್ ಆ ಥರ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗೆಲ್ಲ ತುರ್ಕೊಂಡಿದ್ದಾಗಿದೆ. ಇದನ್ನು ನಾನು ಈ ಥರ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಇದನ್ನೆಲ್ಲ ತುರಿದಾದ್ಮೇಲೆ ಬಿಸಿಲಿಗೆ ಒಣಗಾಕಬೇಕು. ಬಿಸಿಲಲ್ಲಿ ಒಂದು 2 ದಿನ ಒಣಗಿದರೆ ಸಾಕು. ನಮ್ಮೂರಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದು ದಿನ ಆದರೆ ಸಾಕಾಗುತ್ತೆ. ನಾನಿಲ್ಲಿ 2 ದಿನ ಒಣಗಿಸ್ತೀನಿ. ನೋಡಿ ಯಾವ ಥರ ಕಾಣ್ತಾ ಇದೆ.
ನೋಡಿ ಇವಾಗೆಲ್ಲ ಕೈ ನೋಡಿ ಎಷ್ಟು ಕಲರ್ ಆಗಿದೆ. ಕಲರ್ ಅಂತ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತೀರಾ, ಅದ್ರ ಘಮ ನೋಡಬೇಕು ಎಷ್ಟು ಚೆನ್ನಾಗಿ ಘಮ ಬರ್ತಾ ಇತ್ತು ಅಂತ ಅಂದ್ಬಿಟ್ಟು. ಅದು ತುರಿಬೇಕಾದ್ರೆ ಅಷ್ಟು ಚೆನ್ನಾಗಿ ಘಮ ಬರ್ತಾ ಇತ್ತು. ಮತ್ತು ನಾವು ಈ ಥರ ಬೇಯಿಸಿಲ್ಲ, ಹಾಗೆ ಡೈರೆಕ್ಟಾಗಿ ಪುಡಿ ಮಾಡಿದ್ರೆ ಈ ಥರ ಕಲರ್ ಬರೋದಿಲ್ಲ. ಬನ್ನಿ ಇವಾಗೆಲ್ಲ ತುರಿದಿದ್ದಾಗಿದೆ. ಇವಾಗ ಬಿಸಿಲಲ್ಲಿ ಒಣಗ್ಸೋಣಂತೆ. ನೋಡಿ ಇವಾಗ ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಒಂದಿನಕ್ಕೆಲ್ಲ ಪೂರ್ತಿ, ಈಗ ಬೆಳಗ್ಗೆ ಆಗಿದೆ, ಈಗ ಒಣಗಾಕಿದರೆ ಸಂಜೆಗೆಲ್ಲ ಪೂರ್ತಿ ಒಣಗಿಬಿಡುತ್ತೆ. ನಾನು ಇದನ್ನು 2 ದಿನ ಒಣಗಿಸ್ತೀನಿ. ಮತ್ತು ಸರಿಯಾಗಿ ಒಣಗಿಲ್ಲ, ಚೆನ್ನಾಗಿ ಒಣಗಿಲ್ಲ ಅಂತಂದರೆ ಮತ್ತೆ ಹುಳ ಆಗೋ ಚಾನ್ಸಸ್ ಇರುತ್ತೆ ಅಲ್ಲ, ಹಾಗಾಗಿ ಮತ್ತು ಮಿಕ್ಸಿಯಲ್ಲಿ ಪುಡಿ ಮಾಡೋದಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ನಾನಿಲ್ಲಿ ಒಣಗಿಸ್ತಾ ಇದ್ದೀನಿ. ನೋಡಿ ನಾವು ಅಂಗಡಿಗಳಲ್ಲಿ ದುಡ್ಡು ಕೊಟ್ಟು ತಗೊಳೋದಕ್ಕಿಂತ ಈ ಥರ ಮನೆಯಲ್ಲೇ ಅದು ಅರಿಶಿನ ಇದ್ದರೆ, ನೀವು ಒಣಗಿರೋ ಅರಿಶಿನದಲ್ಲೂ ಬೇಕಾದರೆ ಈ ಥರ ಮಾಡ್ಬೋದು. ಅದನ್ನು ನೆನೆಸಿ, ನಾನು ತೋರಿಸಿದ್ನಲ್ಲ ಆ ಥರ ಬೇಯಿಸಿ ಆ ಥರ ತುರಿದು ಬೇಕಾದರೆ ಮಾಡ್ಬೋದು. ಒಣಗಿರೋ ಅರಿಶಿನ ಸಿಕ್ಕಿದ್ರೂ ಈ ಥರ ತೆಳ್ಳಗೆ ಒಣಗಾಕಿದರೆ ಆಯಿತು. ತೆಳ್ಳಗೆ ಹರಡ್ಬಿಟ್ರೆ ಅದು ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಇವಾಗ ಇಷ್ಟೊಂದು ಇದೆಯಲ್ಲ, ಒಣಗಿದ ಮೇಲೆ ಸ್ವಲ್ಪ ಸ್ವಲ್ಪನೇ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ಈ ಥರ ಇದು ಮಾಡಿದಾಗ ನೋಡಿ ಎಷ್ಟು ಸೌಂಡ್ ನೋಡಿ ಯಾವ ಥರ ಬರ್ತಾ ಇದೆ. ತುಂಬ ಚೆನ್ನಾಗಿ ಒಣಗಿದೆ, ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತೆ ನೋಡಿ, ತುಂಬ ಚೆನ್ನಾಗಿ ಒಣಗಿದೆ. ಮತ್ತು ಮಿಕ್ಸಿನಲ್ಲೂ ಚೆನ್ನಾಗಿ ಪುಡಿ ಆಗುತ್ತೆ. ಇವಾಗ ನಾನಿಲ್ಲಿ ನಾವು ಪುಡಿ ಮಾಡ್ತೀವಲ್ಲ ಆ ಜಾರ್ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಪುಡಿನ ಮಾಡ್ತಾಯಿದ್ದೀನಿ. ಒಂದೇ ಸಲ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು, ಇಲ್ಲಾಂದರೆ ಮಿಕ್ಸಿ ಅದು ಬ್ಲೇಡ್ ಇದಾಗಿಬಿಡುತ್ತೆ, ಮತ್ತು ಸರಿಯಾಗಿ ಪುಡಿ ಆಗೋದಿಲ್ಲ, ಅದು ಸ್ವಲ್ಪ ರವೆ ರವೆ ಥರ ಆಗಿಬಿಡುತ್ತೆ ಜಾಸ್ತಿ ಹಾಕಿದರೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಪುಡಿನ ಮಾಡ್ತಾಯಿದ್ದೀನಿ. ನೋಡಿ ಪುಡಿ ಮಾಡಿ ಈ ಥರ ಜರಡಿ ಹಿಡ್ಕೊಂಡ್ರೆ ಆಯಿತು. ಇದನ್ನು ನಾನು 2 ಸಲ, ಫಸ್ಟು ಒಂದು ಸಲ ಈ ಥರ ಪುಡಿ ಮಾಡಿಕೊಂಡು ಜರಡಿ ಮಾಡ್ಕೊತಾ ಇದ್ದೀನಿ, ಮತ್ತು ಎಲ್ಲ ಇನ್ನೊಂದು ಸಲ ಇದನ್ನು 2 ಸಲ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ನಯಸ್ಸಾಗಿ ಬರುತ್ತೆ. ಫಸ್ಟು ಒಂದು ಸಲ ಎಲ್ಲದೂ ಈ ಥರ ಪುಡಿ ಮಾಡ್ಕೊಂಬಿಟ್ಟು ಮತ್ತು ಇನ್ನೊಂದು ಸಲಕ್ಕೆ ಪುಡಿ ಮಾಡ್ಕೊಂಬಿಟ್ರೆ ನಮಗೆ ಪೂರ್ತಿ ನಯಸ್ಸಾಗಿ ಬರುತ್ತೆ.
ಬನ್ನಿ, ತುಂಬ ಹೊತ್ತಾಗುತ್ತೆ ಪುಡಿ ಮಾಡೋದು ತೋರಿಸೋದಕ್ಕೆ ನಿಮಗೆ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಈ ಥರ ಜರಡಿ ಮಾಡಿಕೊಂಡ್ರೆ ಆಯಿತು. ಮತ್ತು ಇದು ಮೇಲ್ಗಡೆ ಉಳಿದಿರುತ್ತೆ ನೋಡಿ, ಅದು ಇನ್ನೊಂದು ಸಲ ನಾನು ಜರಡಿ ಮಾಡ್ಕೊತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಲರ್ ನೋಡಿ ಯಾವ ಥರ ಕಾಣ್ತಾ ಇದೆ. ನಾನು ಕೈ ತೊಗೊಂಡಿದ್ದೀನಲ್ಲ, ಅದು ಕೂಡ ಕಲರ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬೇಕಾದರೆ ಒಣಗಿದ್ದ ಅರಿಶಿಣನೇ ಈ ಥರ ನೀವು ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಅದು ಪುಡಿ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಬರ್ತಿತ್ತು ಗೊತ್ತಾ, ಅಷ್ಟು ಚೆನ್ನಾಗಿತ್ತು ಅರಿಶಿನ ಪುಡಿ. ಮತ್ತು ಅಡುಗೆಗೆ ಹಾಕಿದ್ರು ಅಷ್ಟೇ, ಅಷ್ಟು ಚೆನ್ನಾಗಿ ಕಲರ್ ಆಗಿದೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends, thank you for watching. ನಮಸ್ಕಾರ.